ನೇರ ಬಂದಾಗ ಹತ್ತೊಂಬತ್ತ ನಲವತ್ತೇಳು ಅವತ್ತರಿಂದ ಕಾಶ್ಮೀರ ಜಮ್ಮು ಕಾಶ್ಮೀರದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದರೆ ತೋರಿಸಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಶಾಂತಿನಗಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಹಿಂದೆ ಏನು ಈ ಟೆರರಿಶ್ಟ್ಗಳಿಗೆ ಪ್ರತ್ಯೇಕವಾದಿಗಳಿಗೆ ಬೆಂಬಲ ಕೊಟ್ಟಿದ್ದರನ್ನು ಸಂಪೂರ್ಣವಾಗಿ ತಿಳಿಸಿದರು ಸ್ವಲ್ಪ ಇಲ್ಲ ಅಂತ ನಾನು ಹೇಳೋದು ಅಲ್ಪ ಸ್ವಲ್ಪ ಖಂಡಿತವಾಗೂ ಇರ್ತದೆ ಇದೆ ಅಲ್ಪ ಸ್ವಲ್ಪ ಸ್ಟೀವಾಗಿ ಸಪೋರ್ಟ್ ಇಲ್ಲ ಹೋಗಿದ್ರೆ ಇವತ್ತು ಏನೋ ಅಲ್ಲಿ ಬಯೋಟಾತ್ಮಕ ಘಟನೆ ಆಗ್ತಿಲ್ಲ ಆದರೆ ಒಂದನ್ನು ನಾವು ಗಂಭೀರವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕು ಏನು ಅಂದರೆ ಅಲ್ಲಿರ್ತಕ್ಕಂಥ ನಮ್ಮ ಮುಖ್ಯ ಅಬ್ದುಲ್ಲಾ ಅವರು ಅವ್ರೆಯಲ್ಲಿ ಮಾತನಾಡಿದ ಭಾಷೆ ಅವ್ರು ಮಾಡ ಈ ದೇಶದ ಪ್ರತಿಯೊಬ್ಬ ಭಾರತೀಯ ಮನಗುತ್ತಂತೆ ಮಾತು ನ್ಯಾಷನಲ್ ಕಾನ್ಫರೆನ್ಸಿನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮನಕುಕುವಂತೆ ಮಾತು ಅವ್ರ ಮಾತುಗಳು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಭಾರತೀಯ ಮೆಚ್ಚುವಂಥ ರೀತಿಯಲ್ಲಿ ಅವರು ಮಾತು ಪಡೆಯಿತು ಅವರು ತೋರಿಸಿರ್ತಕ್ಕಂಥ ಒಂದು ಆ ಒಂದು ಕುಟುಂಬಗಳ ಬಗ್ಗೆ ಅವರು ಆ ನೋವು ಇಟ್ ಈಸ್ ಫ್ರಮ್ ದ ಡೀಪೆಸ್ಟ್ ಹಾರ್ಟ್ ಅಂದರೆ ಅಂದರೆ ಅಂತರಾತ್ಮದಿಂದ అంతర్హద మాత్రం కూడా రీతి మాట్లాడారు ఎరణం మాటలు బాగా విచారణ గమని ఫస్ట్ టైమ్ జమ్ము కాశ్మీర శ్రీనగరం హిందూ హెడదు జమ్ము కాశ్మీర అది ముసల్మాన్ సమాజ ఫైవ్ పర్సెంట్ ముసల్మాన బీద ఈ ఘటన అన్న ప్రథమ ಇದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಬದಲಾವಣೆ ಇದು ನಾವು ಬಹಳ ಸೂಕ್ಷ್ಮ ಮೂರನೇದು ಶ್ರೀನಗರದಂತಹ ಜಮಾ ಮಶೀದಿನಲ್ಲಿ ಭಯೋತ್ಪಾದನೆಯಲ್ಲಿ ಮರಣ ಹೊಂದಿದಂಥ ಇಪ್ಪತ್ತಾರು ಜನರ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಎರಡು ನಿಮಿಷ ಮೌನಾಚರಣೆ ಮಾಡ್ತಾರೆ ಮತ್ತು ಇದನ್ನು ಉಗ್ರವಾಗಿ ಖಂಡಿಸ್ತಾರೆ ಜಮ್ಮು ಕಾಶ್ಮೀರದ ಮುಸಲ್ಮಾನ ಏನು ಹೇಳಿದ್ದಾರೆ ಮೋದಿಜಿ ಹಮ್ ಆಪ್ಕಾ ಸಾಥೆ ಜಮ್ಮು ಕಾಶ್ಮೀರದ ಮಸೀದಿಗಳಲ್ಲಿ ಆಗಿರ್ತಕ್ಕಂಥ ಅಲೆಹಾನ್ಗಳಿವೆ ಮತ್ತು ಬೀದಿ ಬೀದಿಗಳಲ್ಲಿ ಜನ ವ್ಯಕ್ತಪಡಿಸಿರ್ತಕ್ಕಂಥದ್ದು ಏನು ಅಂತಂದರೆ ಜಮ್ಮು ಕಾಶ್ಮೀರದ ಮುಸ್ಲಿಮರು ಮೋದಿಜಿ ಹಂ ಸಾಥೆ ెబో పాకిస్తాన సదేబడికి పాకిస్తాన్త భయోత్క గు గొంపు నాశా జేవే అంతక బీద వ్యక్తపడ బహుశా స్వతంత్ర భారత ఈ ఫస్ట్ టైం ఇదివరకు ఆగి ఇది నరేంద్ర మోదీజీవర బే జమ్మూ కాశ్మీర ముస్లిం అపారవ విశ్వాస నంబిక ఎన్న ఇది తోర్స్ మొత్తం జమ్మ కాశ్మీర భారతదేశ అవభాజ్య అంగ అత జనాంగూ కూడా జమ్మ కాశ్మీర భారత జరి ప్రతి ఒక్క ముస్లిం ఉడదంత ముస్లిం బంధువులు అర్థం నన్ను వినంతి విదేశాత ముస్లిం బాంధవరు కూడా బీద ಪಾಕಿಸ್ತಾನದವರು ಮಾಡ್ತಿರ್ತಕ್ಕಂಥ ಭಯೋತ್ಪಾದನ ಘಟನೆಗಳನ್ನು ಖಂಡಿಸ್ಬೇಕು ನರೇಂದ್ರ ಮೋದಿಯವರ ಪರವಾಗಿ ಕೇಂದ್ರ ಸರ್ಕಾರದ ಪರವಾಗಿ ತಾವೆಲ್ಲರೂ ಕೂಡ ಗಟ್ಟಿಯನ್ನು ನಿಲ್ಲುವಂತ ಅಭಿಪ್ರಾಯಗಳು ಬೀದಿಗಳಲ್ಲಿ ವ್ಯಕ್ತ ಆಗ್ತವೆ ಇದು ನಮ್ಮ ದೇಶದಲ್ಲಿ ಏಕತೆಯನ್ನು ತರಲಿಕ್ಕೆ ಮತ್ತು ಒಗ್ಗಟ್ಟನ್ನು ಮುಟ್ಟಿಸಲಿಕ್ಕೆ ಹಿಂದೂ ಮತ್ತು ಮುಸ್ಲಿಂ ಸಮಾಜಗಳು ಒಂದಾಗಿ ಇದು ಸಹಾಯ ಆಗ್ತದೆ ಇದು ನಾನು ವಿನಂತಿ ಮಾಡ್ತೀನಿ ನಿಮ್ಮಪುರ್ ಮಾತು ಕೇಳಬೇಡಿ ಸಿದ್ದರಾಮು ಸಿದ್ದರಾಮಯ್ಯ ಮಾತು ಕೇಳಕ್ಕೆ ಹೋಗ್ಬೇಡಿ ಸಂತೋಷ್ ಲಾಡ್ ಅವ್ರ ಮಾತು ಕೇಳಲಿಕ್ಕೆ ಹೋಗಬೇಡಿ ನಿಮ್ಮ ಬಿ ಕೆ ಹರಿಪ್ರಸಾದ್ ಮಾತು ಕೇಳಕ್ಕೆ ಹೋಗ್ಬೇಡಿ ಈಗ ಕಾಂಗ್ರೆಸ್ ಭಾರತದ ಕಾಂಗ್ರೆಸ್ಸಾಗಿ ಉಳಿದಿಲ್ಲ ಇದು ಪಾಕಿಸ್ತಾನ ಕಾಂಗ್ರೆಸ್ ಇದು ಪಾಕಿಸ್ತಾನಿಯರ ಆಗಿ ಉಳಿದಿರ್ತಕ್ಕಂಥದ್ದು ಒಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಮುಸಲ್ಮಾನರು ಪಾಕಿಸ್ತಾನದಲ್ಲಿ ಯುದ್ಧ ಮಾಡಲಿಕ್ಕೆ ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನು ಸದೆ ಪಡೀಲಿಕ್ಕೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಸಪೋರ್ಟ್ ಮಾಡ್ತಾ ಇದ್ದರೆ ಅದೇ ಜಮ್ಮು ಕಾಶ್ಮೀರದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಏನು ಹೇಳಿಕೆ ಕೊಡ್ತಾರೆ ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಬೇಕಂತ ರಾಹುಲ್ ವಂಡ್ರಾ ಪ್ರಿಯಾಂಕಾ ಗಾಂಧಿಯವರ ದಂಡ ಏನು ಹೇಳಿಕೆ ಕೊಡ್ತಾರೆ ದೇಶದಲ್ಲಿ ಹಿಂದುತ್ವ ಜಾಸ್ತಿ ಆಗಲಿದೆ ಅದಕ್ಕೆ ಮುಸಲ್ಮಾನರಲ್ಲಿ ಅಭದ್ರತೆ ಕಾಡ್ತವೆ ಅದಕ್ಕೋಸ್ಕರ ಟೆರಿಶ್ಟ್ ಅಟ್ಯಾಕ್ ಆಗಿದೆ ಅನ್ನುವಂತ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನು ರಾಬೋಟ್ ವರ್ಷ ಕೊಡ್ತಾರೆ ಸಿದ್ದರಾಮಯ್ಯವ್ರು ಹೇಳ್ತಾರೆ ಯುದ್ಧ ಮಾಡಬೇಡಿ ಹೇಳ್ತಾರೆ ಸಂತೋಷ್ ಲಾಡ್ ಹೇಳ್ತಾರೆ ಅಲ್ಲಿ ಇಂಟೆಲಿಜೆನ್ಸ್ ಬೆಲುವರ್ ಆಗಿದೆ ಇಂಟೆಲಿಜೆನ್ಸ್ ಆಗಿದೆ ಅನ್ನೋದನ್ನ ಈಗಾಗಲೇ ಎಲ್ಲಿ ಹೇಳಬೇಕು ಅಲ್ಲಿ ಕಾಂಗ್ರೆಸ್ ಪಕ್ಷದವರು ಹೇಳಬೇಕು ನಾಲ್ಕು ಗೋಡೆ ಮಧ್ಯೆ ಹೇಳಬೇಕಾದಂಥ ಮಾತುಗಳ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು ಎಲ್ಲೆಲ್ಲಿ ಫೇಲ್ ಆಗಿದೆ ಯಾಕೆ ಆಗಿದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ ಅದನ್ನೇ ಸಮಯ ಈಗೆಲ್ಲ ಚರ್ಚೆ ಮಾಡೋದು ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಮತ್ತು ಭಯೋತ್ಪಾದಕರ ಕೃತ್ಯಗಳನ್ನು ನಡೆಸೋದಕ್ಕೆ ಸಹಾಯ ಮಾಡತಕ್ಕಂಥ ಪಾಕಿಸ್ತಾನ ಸರ್ಕಾರವನ್ನು ಮಿಲಿಟರಿಯನ್ನು ಬುದ್ಧಿ ಕಲಿಸುವಂಥ ಕಾಲದಲ್ಲಿ ಸಿದ್ದರಾಮಯ್ಯನವರಂಥ ಒಬ್ಬ ಹಿರಿಯ ರಾಜಕಾರಣಿ ಈ ರೀತಿ ದೇಶ ದೇಶದ್ರೋಹ ಆಗ್ತದೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಮಾತುಗಳನ್ನು ಹೇಳ್ತಕ್ಕಂಥದ್ದು ದೇಶದ್ರೋಹ ಆಗ್ತದೆ ಕ್ಯಾಬಿನೆಟ್ ಮಂತ್ರಿಯಾಗಿ ಹೇಳ್ತಕ್ಕಂಥ ಯಾಕಂದರೆ ಗಮನದಲ್ಲಿ ನಾವು ಓದ್ ತಗೊಂತೀವಿ ಏನಂತ ನಮ್ಮ ಸಂವಿಧಾನದ ಭಾರತದ ಅಖಂಡತೆ ಮತ್ತು ಏಕತೆ ಮತ್ತು ಭದ್ರತೆ ನಾವು ಅದನ್ನು ರಕ್ಷಣೆ ಮಾಡೋದು ಬದ್ಧರಾಗಿರ್ತೀವಿ ಮತ್ತು ಕೆಲವು ವಿಚಾರಗಳನ್ನು ಅದನ್ನು ಬಹಿರಂಗವಾಗಿ ವ್ಯಕ್ತಪಡಿಸೋದಿಲ್ಲ ಅಂತ ಪ್ರಮಾಣ ಮಾಡಿರ್ತೀವಿ ಓದ್ ತಗೊಂಡಿರ್ತೀವಿ ಅದೇ ಕ್ಯಾಬಿನೆಟ್ ಮಿನಿಸ್ಟರು ಯಾಕೆ ಚೀಫ್ ಮಿನಿಸ್ಟರು ಅದನ್ನು ಕೂಡ ಉಲ್ಲಂಘನೆ ಮಾಡ್ತಾರೆ ಇದು ದೇಶದ್ರೋಹದ ಕೆಲಸ ಅಂತಕ್ಕಂಥದ್ದನ್ನು ಮತ್ತು ಈ ಮಾತನ್ನು ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ